ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅನ್ಕೊಂಡ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗೈತಿ. ಇವಾಗ ನಂದು ಸ್ನಾನದೆಲ್ಲ ಆಯಿತು. ಇವತ್ತು ಚೂರು ಒಂದು ಸ್ವಲ್ಪ ಲೇಟಾಗಿನೇ ಮಾಡಿದೆ ನೋಡ್ರಿ. ದಕ್ಷಗೆಲ್ಲ ಸ್ಕೂಲಿಗೆ ಅದೆಲ್ಲ ಕಳಿಸಿ ಇವ್ರನ್ನ ಡ್ಯೂಟಿಗೆ ಹೋದರು. ಅದಾದಮೇಲೆ ಮತ್ತೊಂದು ಚೂರೆಲ್ಲ ಕಸದೆಲ್ಲ ಹುಡುಗೋದಿತ್ತು ಒಂದು ಸ್ವಲ್ಪ ಎಲ್ಲ, ಆಮೇಲೆ ಲೇಟಾಗಿ ಮಾಡಿದ್ರೆ ಅಂತೇಳಿ ಸ್ಲೋ ಆಗಿ ಇವತ್ತಿನ ರೊಟೀನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಸ್ನಾನ ಆಯಿತು, ಪೂಜೆ ಮಾಡಕತ್ತೀನಿ. ಇವತ್ತು ಪೂಜೆನೂ ಲೇಟ್ ಆಯ್ತು ನೋಡ್ರಿ, ಹನ್ನೊಂದು ಗಂಟೆ ಮಾಡಕತ್ತೀನಿ ಪೂಜೆ. ಬರ್ರಿ ಇವತ್ತಿನ ಲಾಗನ್ನು ಶುರು ಮಾಡೋಣ ಅಂತ. ಇವತ್ತಿನ ಡೇ ರೊಟೀನ್ ಯಾವ ರೀತಿ ಹೋಗ್ತದೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಪೂಜೆ ಮಾಡಿಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮುಗೀತು ನೋಡ್ರಿ. ಹನ್ನೆರಡು ಗಂಟೆ ಆಯಿತು, ಒನ್ ಅವರ್ ಪೂಜೆ ಆಯ್ತು ನೋಡ್ರಿ. ಯಾಕಂದರೆ ಎಲ್ಲ ದೇವ್ರ ತಿಕ್ಕಿ ಅದು ಮಾಡಿ ಪೂಜೆ ಮಾಡ್ಬೇಕಾದ್ರೆ ಲೇಟ್ ಆಯಿತು. ಪ್ರತಿ ಸಲ ಏನಾಗ್ತಿತ್ತಂದ್ರೆ ದಿನಾಲೂ ಈಗ ಒಂದು ವಾರ ಆಯ್ತು ನೋಡ್ರಿ, ದೇವ್ರ ತಿಕ್ಕಬೇಕು ಮಾಡಬೇಕು ಅಂದ್ರೆ ಆಗಲ್ಲೇ ಆಗಿತ್ತು. ಅವಸರದಾಗ ದಕ್ಷಿಣ ಸ್ಕೂಲಿಗೆ ಬೇರೆ ಹೋಗ್ತಾಳಲ್ಲ, ಹಾಗಾಗಿ ಅವಸರ ಅವಸರಲ್ಲೇ ಪೂಜೆ ಮಾಡೋದೇ ಆಗಿತ್ತು ನೋಡ್ರಿ. ಇವಾಗೆಲ್ಲ ದೇವ್ರದ ತಿಕ್ಕಿ ಮಾಡಿ ಕ್ಲೀನ್ ಮಾಡಿ ಪೂಜೆನ ಮುಗಿಸ್ಕೊಂಡೆ. ಇವಾಗ ಹನ್ನೆರಡು ಗಂಟೆ ಆಗೈತಿ. ಇವಾಗ ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ಇವತ್ತು ಅಡುಗೆ ಏನೂ ಮಾಡಲಿಲ್ಲ, ಬರೀ ನಾಷ್ಟದ ಮೇಲೆ ಮುಗಿಸ್ಕೊಂಡೇನಿ. ಮತ್ತೆ ಅಡುಗೆನ ಮಾಡಬೇಕು. ಇವತ್ತು ಅವರು ಡಬ್ಬಿ ತೊಗೊಂಡು ಹೋಗಿಲ್ಲ, ದಕ್ಷ ಅಷ್ಟೇ ಉಪ್ಪಿಟ್ಟು ತಿಂದು ತೊಗೊಂಡು ಹೋಗ್ಯಾಳ. ಅವ್ರು ನಾಷ್ಟ ಮಾಡಿ ಹೋಗ್ಯಾರ ಅಷ್ಟೇ. ಇವಾಗ ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ನಾಷ್ಟದೆಲ್ಲ ಆಯಿತು. ನಾಷ್ಟ ಮುಗಿಸ್ಕೊಂಡ್ಬಿಟ್ಟು ಈಗ ಇವತ್ತು ತುಳಸಿ ಮದುವೆ ನೋಡ್ರಿ. ಹಂಗಾಗಿ ಹೂ ಇದ್ದು ನೋಡ್ರಿ, ಇವು ಮೊನ್ನೆ ದೀಪಾವಳಿ ಟೈಮ್ನಾಗ ತೊಗೊಂಡು ಬಂದಿದ್ದು ಹೂವು ಜಾಸ್ತಿ ಉಳ್ದಾವ ಇವು. ಹಾಗಾಗಿ ಈ ಹಾರ ಗಿರ ಏನು ತರ್ಸೋದು ಬೇಡ, ಇವಕ್ಕೂರ್ನ ಕಟ್ಟಿದ್ರಾಯ್ತು ಅಂತೇಳಿ ಕಟ್ಟಕತ್ತೀನಿ. ಚಲೋ ಅದಾವ್ರಿ, ಒಂಚೂರು ಇದಾದಂಗೆ ಆಗ್ಯಾವ ಅಷ್ಟೇ. ಆದ್ರೆ ಒಳಗೆಲ್ಲನೂ ಹೂವು ಫ್ರೆಶ್ ಅದಾವ, ನೀವು ನೋಡ್ಬೋದು, ಇನ್ನೂ ಫ್ರೆಶ್ ಅದಾವ. ಹಾಗಾಗಿ ಯಾಕೆ ವೇಸ್ಟ್ ಮಾಡಿದ್ರೆ ಮಾಡಬೇಕು ಅಂತೇಳಿ ಇವಕ್ಕೂರ್ನೇ ಒಂದು ಸ್ವಲ್ಪ ಹಾರ ದಂಡಿ ಮಾಡಿದ್ರಾಯ್ತು. ಇನ್ನು ಇವತ್ತೆಲ್ಲ ಹಾರ ಮತ್ತು ದಂಡಿ ರೇಟು ಜಾಸ್ತಿ ಇರ್ತಾವೆ ನೋಡ್ರಿ. ಅದಕ್ಕೆ ಇದು ಹೂವನ್ನ ಯಾಕೆ ವೇಸ್ಟ್ ಮಾಡಿದ್ರು ಮಾಡಬೇಕು, ಅದ್ರಾಗೇನೆ ಒಂದು ಸ್ವಲ್ಪ ದಂಡಿ ಹಾರ ಮಾಡಿದ್ರಾಯ್ತು ಅಂತೇಳಿ ಮಾಡಾಕತ್ತೀನಿ. ನಾಷ್ಟ ಅಂತೂ ಆಯಿತು, ಊಟ ನಾಷ್ಟ ಎಲ್ಲನೂ ಇವತ್ತು ಎರಡು ಸೇರಿನೂ ಒಮ್ಮೆನೇ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಮಧ್ಯಾಹ್ನನೇ ಮಾಡ್ಕೊಂಡ್ಬಿಟ್ಟೆ ಎರಡೂ, ಹೆಂಗಿದ್ರು ಲೇಟ್ ಆಗಿತ್ತಲ್ಲ. ಈಗ ಬರ್ರಿ ಈ ಒಂದು ಹಾರ ದಂಡಿ ರೆಡಿ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ನಾಲ್ಕು ಗಂಟೆ ಐದು ಗಂಟೆ ಸುಮಾರಿಗೆ ಮಾಡಿಬಿಡ್ತೀನಿ, ತೀರಾ ಲೇಟು ಮಾಡೋಂಗಿಲ್ಲ. ನೋಡೋಣ ಏನೆಲ್ಲ ಆಗ್ತೈತಿ. ಇದು ನನ್ನ ಫಸ್ಟ್ ತುಳಸಿ ಹಬ್ಬ ನೋಡ್ರಿ. ಯಾಕಂದ್ರೆ ನಾನು ಇಷ್ಟು ದಿನ ಮಾಡಿರಲಿಲ್ಲ. ಈ ಸಲ ಏನೈತಿ ತುಳಸಿ ಗಿಡನ ಹಚ್ಚೀನಿ.
ಇಷ್ಟು ದಿನ ದಿ ಮನೆಯಾಗ ತುಳಸಿ ಗಿಡನೂ ಇರಲಿಲ್ಲ, ಏನಿಲ್ಲ. ಇದೇ ಸಲ ನಾನು ತುಳಸಿ ಗಿಡನ ಹಚ್ಚಿದ್ದು. ಹಾಗಾಗಿ ಗಿಡ ಇದ್ದ ಮೇಲೆ ಪೂಜೆ ಮಾಡೇಬೇಕು. ಹಾಗಾಗಿ ಮಾಡಿದ್ರಾಯ್ತು ಅಂತಂದ್ಬಿಟ್ಟು ಮಾಡ್ತೀನಿ. ನೋಡೋಣ ಯಾವ ರೀತಿ ನಾವು ತುಳಸಿ ಪೂಜೆನ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಈಗ ಇಷ್ಟು ಹಾರ ಮಾಡಿಬಿಟ್ಟು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಣ್ಣ ಹಾರ ಮಾಡ್ತೀನಿ, ಅಷ್ಟು ದೊಡ್ಡದೇನು ಮಾಡೋಂಗಿಲ್ಲ ನೋಡಿರಿ. ಸೊ ಇಷ್ಟು ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂ ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ಹಾರ ರೆಡಿ ಆಯಿತು. ಒಂದು ಹಾರನ ರೆಡಿ ಮಾಡ್ಕೊಂಡೆ ನೋಡಿರಿ. ಈಗ ಈ ರೀತಿ ಸಿಂಪಲಾಗಿ ಕಟ್ಕೊಂಡಿನಿ. ಯಾವ್ದಾರ ಎಲೆ ಅದು ಹಾಕಿ ನಡ್ಬರ್ಕ್ ಹಾಕಿ ಮಾಡ್ಬೋದಾಗಿತ್ತು, ಬಟ್ಟೆ ಬೇಡ, ಸಿಂಪಲಾಗಿ ಮಾಡಿದ್ರೈತೆ ಅಂತೇಳಿ ಜಸ್ಟ್ ಒಂದು ಹಾರನ ಕಟ್ಕೊಂಡೆ. ಅದು ಹಾರ ಕಟ್ಟಿದ್ದಾದ್ಮೇಲೆ ಈ ಕಡೆ ಒಂದು ದಂಡಿನೂ ರೆಡಿ ಮಾಡಿ ನೋಡ್ರಿ. ಇಲ್ಲಿ ದಂಡಿನೂ ರೆಡಿ ಆಗೈತಿ. ಈ ರೀತಿ ಸಿಂಪಲಾಗಿ ಕಟ್ಟೀನಿ. ಹಾರ ದಂಡಿ ರೆಡಿ ಆಯಿತು. ಇನ್ನೂ ಇಷ್ಟು ಹೂವು ಅದಾವ ನೋಡ್ರಿ. ಇಲ್ಲಿ ಇನ್ನೂ ಇಷ್ಟು ಹೂವು ಅದಾವ. ಇದ್ರಷ್ಟೇ ಹೂವು ಕೆಳಗೆ ಹಾಕೀನಿ. ಈಗ ಪಟ ಪಟ ಒಂದು ಸ್ವಲ್ಪ ಬಾಂಡೆ ಅದಾವ ನೋಡ್ರಿ, ಬಾಂಡೆ ತೊಳ್ಕೊಂಬಿಟ್ಟು ಸಂಜೆ ಮುಂದೆ ಕಸ ಅದೆಲ್ಲ ಹುಡುಗಿ ಅಷ್ಟೊತ್ತಿಗೆ ದಕ್ಷನೂ ಬರ್ತಾಳೆ. ಅದಾದ್ಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸಿಂಪಲ್ಲಾಗಿ ಪೂಜೆನ ಮಾಡಿಬಿಡ್ತೀನಿ. ಸ್ವೀಟ್ ಏನಾದರೂ ಒಂದು ಮಾಡ್ತೀನಿ, ಇಲ್ಲ ಪೂಜೆಗೆ ರೆಡಿ ಮಾಡ್ಕೋಕ್ಕಿಂತ ಮುಂಚೆ ಎಲ್ಲನೂ ಬಾಂಡೆದೆಲ್ಲ ತೊಳೆದು ಕಸದೆಲ್ಲ ಹುಡುಗಿ ಕೈಕಾಲು ಮುಖ ತಕ್ಕೊಂಡು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಮುಂದೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಇವಾಗ ಎಲ್ಲ ಕೆಲಸ ಮುಗೀತು. ಮುಗಿಸ್ಬಿಟ್ಟು ಕೈ ಕಸದೆಲ್ಲ ಹುಡುಗಿ ಕೈಕಾಲು ಮುಖ ತಕ್ಕೊಂಡು ಇವಾಗ ರೆಡಿಯಾಗಿ ನೋಡ್ರಿ. ಸಿಂಪಲ್ಲಾಗಿ ಒಂದು ಸೀರೆನ ಉಟ್ಕೊಂಡಿನಿ. ಇದು ಬ್ಲೌಸ್ ಇದು ಮ್ಯಾಚ್ ಇದ್ರದ್ದಲ್ಲ, ಡಿಫ್ರೆಂಟ್ ಆಗಿರೋವಂಥದ್ದು. ಸುಮ್ಮನೆ ಮ್ಯಾಚ್ ಮಾಡಿ ನೋಡ್ರಿ. ಬರ್ರಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ. ಟೈಮ್ ಇವಾಗ ಆರು ಗಂಟೆ ಇನ್ನೂ ಆಗಿಲ್ಲ, ಪೌಣೆ ಆರಾಗ್ಯದ ನೋಡ್ರಿ. ಇವಾಗ ನೈವೇದ್ಯಕ್ಕೆ ಒಂದು ಸ್ವಲ್ಪ ಏನಾರು ಸ್ವೀಟ್ ಮಾಡ್ತೀನಿ, ಮಾಡಿಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡೋಣ ಅಂತ ಬನ್ನಿರಿ.
ಇವಾಗ ನೋಡ್ರಿ, ಫಸ್ಟಿಗೆ ಇಲ್ಲಿ ತುಳಸಿ ಗಿಡನ ಈ ಪಾಟ್ನ ತೊಗೊಂಬಂದು ಇಲ್ಲೇ ಬಾಗಿಲು ಮುಂದೆನೇ ಇಟ್ಟೀನಿ. ಯಾಕಂದ್ರೆ ಆ ಕಡೆ ಎಲ್ಲ ಮಾಡಬೇಕು ಅಂತಂದ್ರೆ ಕಾಲಾಗಾಗುತ್ತೆ ನೋಡ್ರಿ. ಇದು ಸ್ವಲ್ಪ ಇಲ್ಲೇ ಮುಂದ್ಗಡೆ ಒಂದು ಸ್ವಲ್ಪ ತಿರ್ಗಾಡೋಕ್ಕೂ ಸ್ಪೇಸ್ ಐತಿ, ಮತ್ತು ಇದೊಂದು ಕಡೆ ಸಪ್ರೇಟಾಗಿ ಮೂಲಿಗೆ ಸಪ್ರೇಟಾಗಿ ಇಡ್ಬೋದು ಅಂತೇಳಿ ಇಲ್ಲೇ ಮಾಡಾಕತ್ತೀನಿ ನೋಡ್ರಿ. ಫಸ್ಟಿಗೆ ಇಲ್ಲಿ ರಂಗೋಲಿನ ಹಾಕಕತ್ತೀನಿ. ಸಿಂಪಲಾಗಿ ಒಂದು ಫ್ಲವರ್ ರಂಗೋಲಿನ ಹಾಕಕತ್ತೀನಿ ನೋಡ್ರಿ. ಸುಮ್ಮ ಸಣ್ಣದು, ಯಾಕಂದ್ರೆ ಜಾಗ ಇಲ್ಲ. ಜಾಗ ದೊಡ್ಡದಿತ್ತು ಅಂತಂದ್ರೆ ದೊಡ್ಡ ರಂಗೋಲಿ ಹಾಕ್ಬೋದು. ಮತ್ತು ಇಲ್ಲಿ ಕಾಲಾಗೂ ಆಗುತ್ತೆ ನೋಡ್ರಿ. ಸ್ವಲ್ಪ ಏನಾರ ನಾನು ದೊಡ್ಡದು ಹಾಕಿಬಿಟ್ನಂದ್ರೆ ಸುಮ್ಮನೆ ತುಳಿದು ಮಾಡಿ ಮನ್ಯಾಗ ಬರೋದು ಇದೇ ಆಗುತ್ತೆ, ಅದು ನಿಂದ್ರೋದಿಲ್ಲ ಒಂದು ಐದು ನಿಮಿಷನೂ. ಹಾಗಾಗಿ ಸುಮ್ಮ ಸಿಂಪಲಾಗಿ ಸಣ್ಣದು ಹಾಕಿದ್ರೆ ಆಯ್ತು ಅಂತೇಳಿ ಸಣ್ಣದಾಗಿ ಒಂದು ರಂಗೋಲಿನ ಹಾಕಿದೆ. ಹಾಕಿಬಿಟ್ಟು ಇವಾಗ ಪೂಜೆ ಎಲ್ಲನೂ ಮಾಡೋಕೆ ಸ್ಟಾರ್ಟ್ ಮಾಡಿ ನೋಡಿರಿ. ಫಸ್ಟಿಗೆ ನಿಮ್ಗೆ ಸಾರಿ ಕೇಳೋಕೆ ಇಷ್ಟಪಡ್ತೀನಿ, ಯಾಕಂತಂದ್ರೆ ಈ ಲಾಗು ಭಾಳ ಲೇಟ್ ಆಯಿತು. ನಾನು ಒಂದು ಮೂರ್ನಾಲ್ಕು ದಿನ ಗ್ಯಾಪ್ ತೊಗೊಂಡಿದ್ದೆ ನೋಡಿರಿ, ವೀಡಿಯೋ ಹಾಕ್ಬೇಕಂತಂದ್ರೆ ಆಗಿರಲಿಲ್ಲ. ಸೊ ಹಂಗಾಗಿ ಲೇಟ್ ಆಯ್ತು ಈ ವಿಡಿಯೋ ಬರೋದಕ್ಕೆ. ಸೊ ಸಾರಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡಿರಿ, ನಾನು ಉಡಿ ಉಡಿ ತುಂಬಕ್ಕೆ ಏನು ಸಾಮಾನು ಉಡಿ ಸಾಮಾನೆಲ್ಲ ಇದ್ದು ನೋಡಿರಿ, ಅವೆಲ್ಲನೂ ಇಲ್ಲಿ ರೆಡಿ ಮಾಡ್ಕೋಕತ್ತೀನಿ. ಜಾಗ ಇಲ್ಲ, ಹಾಗಾಗಿ ಸಿಂಪಲಾಗಿಯೇ ಮಾಡಬೇಕಾಯಿತು. ಸ್ಪೇಸ್ ಬೇಕು ನೋಡ್ರಿ ಪೂಜೆ ಮಾಡೋಕೆ, ಹಂಗಾದ್ರೇ ಚಂದ ಅನ್ನಿಸ್ತೈತಿ. ಮತ್ತು ನಾನು ಇವತ್ತೇನು ಬಾಳೆಕಂಬ ಮತ್ತು ಕಬ್ಬದೇನು ತರಲಿಲ್ಲ. ಸಿಮ್ ಏನೋ ನನಗೆ ಇದು ಯಾಕಂದ್ರೆ ಗಿಡನೂ ಸಣ್ಣದಿತ್ತು, ಮಾಡಲೋ ಬ್ಯಾಡೋ ಮಾಡಲೋ ಬ್ಯಾಡೋ ಅಂತ ಹೇಳಿ ಡೌಟ್ ಒಳಗೆ ಇದ್ದೆ. ಪರವಾಗಿಲ್ಲ, ಗಿಡ ಎಷ್ಟು ದೊಡ್ಡದಿರಲಿ ಸಣ್ಣದಿರಲಿ ಗಿಡ ಗಿಡನೇ ಅಲ್ಲ, ತುಳಸಿ ಅನ್ನೋದೊಂದು ಲಕ್ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಮಾಡಿದ್ರಾಯಿತು. ಇದೇ ಫಸ್ಟ್ ಟೈಮ್ ನಾನು ಗಿಡನ ಈ ಒಂದು ತುಳಸಿ ಗಿಡನ ಹಚ್ಚಿದ್ದು, ಹಾಗಾಗಿ ಫಸ್ಟ್ ಟೈಮು ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ಬಿಟ್ಟು ಮತ್ತು ಫೈನಲಾಗಿ ಡಿಸಿಷನ್ ತೊಗೊಂಡ್ಬಿಟ್ಟು ಮಾಡಿದೆ. ಹಾಗಾಗಿ ಏನೂ ತರಿಸ್ಲಿಲ್ಲ, ಸಿಂಪಲಾಗಿಯೇ ಈ ಒಂದು ಪೂಜೆನ ಮಾಡಾಕತ್ತೀನಿ. ಸಿಂಪಲಾಗಿ ಮಾಡಿದ್ರು ಬಹಳ ಚಂದ ಅನ್ಸಾಕತ್ತಿತ್ತು ನೋಡ್ರಿ ಪೂಜೆ ಮಾತ್ರ. ಇಷ್ಟ ಆಯಿತು ನನಗೂ, ಮತ್ತು ಒಂಥರ ಖುಷಿ, ಮನ್ಸಿನ ನೆಮ್ಮದಿ ಇತ್ತು. ಹಾಗಾಗಿ ಪರವಾಗಿಲ್ಲ, ಸಿಂಪಲಾಗೆ ಮಾಡಿದ್ರಾಯ್ತು ಅಂಥೇಳಿ ನಾನು ಈ ರೀತಿ ಸಂಗ್ ಏನಪ್ಪ ಪೂಜೆನ ಮಾಡಾಕತ್ತೀನಿ. ಫಸ್ಟಿಗೆಲ್ಲ ಉಡಿ ತುಂಬ ಸಾಮಾನೆಲ್ಲ ಇಟ್ಬಿಟ್ಟು ಮತ್ತು ಒಂದು ಸ್ವಲ್ಪ ಹಣ್ಣು ಅವೆಲ್ಲಿದ್ದು ನೋಡ್ರಿ. ಮತ್ತು ಬ್ಲೌಸ್ ಪೀಸ್ ಅದು ಒಂದು ಹಿಂಗೆ ಮುಂದೆ ಒಂದು ಚರಿಗೆ ತುಂಬಿಟ್ಟು ಇಡಬೇಕಾಗಿತ್ತು, ಜಾಗ ಇಲ್ಲ, ಅದಕ್ಕೆ ನಾನು ಅಲ್ಲೇ ಪ್ಲೇಟ್ನಾಗೆ ಇಟ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಈ ರೀತಿಯಾಗಿ ಪೂಜೆನ ಮಾಡಾಕತ್ತಿದ್ದೆ ನೋಡ್ರಿ.
ನೋಡಿದ್ರಲ್ಲ, ಈ ರೀತಿಯಾಗಿ ಸಿಂಪಲ್ಲಾಗಿ ನಮ್ಮ ಮನೆಯ ಒಂದು ತುಳಸಿ ಹಬ್ಬವನ್ನು ಮಾಡಿದೆ ನೋಡ್ರಿ. ಪೂಜೆ ಮಾತ್ರ ಸಿಂಪಲ್ ಆಗಿತ್ತು, ಆದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ. ಪೂಜೆ ನೋಡಿದಾಗ ಒಂಥರ ಖುಷಿ ನೆಮ್ಮದಿ ಎರಡೂ ಅನ್ಸಕತ್ತಿತ್ತು ನೋಡ್ರಿ. ಇದೇ ಅಂತಲ್ಲ, ಯಾವುದೇ ಒಂದು ಪೂಜೆ ಮಾಡಿದಾಗಲೂ ಮನ್ಸಿಗೆ ಒಂಥರ ಸಮಾಧಾನ ಇರ್ತೈತಿ, ಖುಷಿ ಅನ್ನೋದು ಇರ್ತೈತಿ, ನೆಮ್ಮದಿ ಅನ್ನೋದು ಇರ್ತೈತಿ ನೋಡ್ರಿ. ಸೊ ಫೈನಲಾಗಿ ಈ ರೀತಿ ಸಿಂಪಲಾಗಿ ನಮ್ಮ ಮನೆ ಒಂದು ತುಳಸಿ ಹಬ್ಬವನ್ನು ಮಾಡಿದೆ. ಇವಾಗ ಆರತಿ ಅದೆಲ್ಲನೂ ಮುಗಿಸ್ಕೊಂಡು ಮತ್ತು ತೆಂಗಿನಕಾಯಿನೂ ಹೊಡೆದೆ ನೋಡ್ರಿ. ನೋಡ್ರಿ ಯಾವ ರೀತಿ ಆಗ್ಯದ ಅಂತೇಳಿ ಪೂಜೆನ ಇವಾಗ ಡೀಟೇಲಾಗಿ ತೋರ್ಸಾಕತ್ತೀನಿ. ಸ್ವಲ್ಪ ಬಾಲಕೃಷ್ಣನ ಇಟ್ಬಿಟ್ಟು ಗಿಡ ನೋಡಿ, ತುಳಸಿ ಗಿಡ ನೋಡ್ತಿರ್ಬೋದು ನೀವು, ಭಾಳ ಸಣ್ಣದದ ನೋಡ್ರಿ. ಇವಾಗ ಒಂದು ಮಂತ್ ಆಯ್ತು ಅಷ್ಟೇ ನಾನು ಹಚ್ಚಿ, ಇವಾಗ ಚಂದ ಚಿಗುರಾಕತ್ತೈತಿ. ಹಾಗಾಗಿ ಸಿಂಪಲಾಗಿ ಈ ರೀತಿ ಪೂಜೆನ ಮಾಡಿದೆ. ಯಾವ ರೀತಿ ಆಗೈತಿ ಪೂಜೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಪೂಜೆ ಅದೆಲ್ಲ ಆದಮೇಲೆ ಇವಾಗ
ಉಡಿ ತುಂಬಾಕತ್ತೀನಿ ನೋಡ್ರಿ. ಬೇರೆ ಯಾರಿಗೂ ಕರೆದಿರಲಿಲ್ಲ, ಹಾಗಾಗಿ ನನ್ನ ಮಗಳಿಗೇನೆ ಉಡಿ ತುಂಬಿದ್ರಾಯ್ತು ಅಂತಂದ್ಬಿಟ್ಟು ಇಲ್ಲಿ ನಮ್ಮ ದಕ್ಷ ಉಡಿ ತುಂಬಾಕತ್ತೀನಿ. ನಾವು ಮಾಡೋಂಥ ಕೆಲಸನ ಮಕ್ಕಳು ಎಷ್ಟು ಡೀಟೇಲಾಗಿ ನೋಡಿರ್ತಾರೆ ಅಂತೇಳಿ ಅಂದ್ರೆ ನೋಡಿರಿ, ನಾನು ನಮ್ಮ ದಕ್ಷಾಗ ಕುಂಕುಮ ಹಚ್ಚಿದೆ, ಆಕಿ ರಿಟರ್ನ್ ಆಗಿ ನನಗೆ ಕುಂಕುಮ ಹಚ್ಚಿದ್ಲು. ಯಾಕಂದ್ರೆ ನಾವು ಎಲ್ಲ ಮನೆಗೆ ಬಂದವ್ರಿಗೆ ಅರ್ಶಿನ ಕುಂಕುಮ ಅದು ಕೊಡ್ಬೇಕಾದ್ರೆ ನೋಡಿರ್ತಾರೆ ನೋಡ್ರಿ. ಅರ್ಶಿನ ಕುಂಕುಮ ಕೊಟ್ಟು ನಾವು ಹಚ್ಚಿದಾಗ ಅವರು ರಿಟರ್ನಾಗಿ ಹಚ್ತಾರಲ್ಲ, ಆ ರೀತಿ ನಾನು ಆಕಿಗೆ ಹಚ್ಚಿದಾಗ ರಿಟರ್ನ್ ಆಕಿಗೆ ಹಚ್ಚಿದ್ಲು. ಸೊ ನಾನು ನೋಡಿ ಶಾಕ್ ಆದೆ ನೋಡ್ರಿ. ಅದೇನು ಅನ್ನಕತ್ತಿದ್ವಿ ನೋಡ್ರಿ, ಆಕಿ ಹೆಂಗೆ ಹಚ್ತಾಳ ಅಂತೇಳಿ ನೀವು ನೋಡ್ತಿರ್ಬೋದು. ಇವಾಗ ನಾನೇನು ಹೇಳೇ ಇಲ್ಲ ನೋಡ್ರಿ ಆಕಿಗೆ, ತಾನೇ ನನಗೆ ರಿಟರ್ನಾಗಿ ಕುಂಕುಮ ಹಚ್ಚಿದ್ಲು ನೋಡ್ರಿ. ಎಷ್ಟು ಈಗಿನ ಮಕ್ಳಿಗಂತೂ ಏನೂ ಹೇಳಪ್ಲೇನೇ ಇಲ್ಲ, ಅಷ್ಟು ಶಾಣೆ ಇರ್ತಾರೆ ನೋಡ್ರಿ. ಒಂದು ಸಲ ಹಚ್ಚಿದಲ್ದೆ ಮತ್ತೊಂದು ಸಲ ಹಚ್ತೀನಿ ಅಂತೇಳಿ ಹಚ್ಚಕತ್ತಿದ್ಲು. ಅದೇ ನೋಡಿ ನಗು ಬರಾಕತ್ತಿತ್ತು. ಸೊ ಆಕಿಗೆ ಉಡಿ ತುಂಬಿದೆ ನೋಡ್ರಿ. ಅದಾದ್ಮೇಲೆ ಇನ್ನೊಂದು ಹುಡುಗಿ ಕರೆಸಿ ಆಕಿಗೂ ಉಡಿ ತುಂಬಿದೆ. ಅದೇನು ವೀಡಿಯೋ ಮಾಡಿರಲಿಲ್ಲ, ಇಲ್ಲಿ ನಮ್ಮ ದಕ್ಷಗಷ್ಟೇ ಉಡಿ ತುಂಬಿದ್ದು ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ಉಡಿ ತುಂಬಿದಾದ್ಮೇಲೆ ಆಕಿಗೆ ನಮಸ್ಕಾರ ಮಾಡಾಕತ್ತಿದ್ದೆ. ಆಕಿಗೆ ಫುಲ್ ಖುಷಿಯಾಗ್ಯಾಳ, ಅಮ್ಮ ನೀನು ನಂಗೆ ನಮಸ್ಕಾರ ಮಾಡ್ತೀಯ ಅಂತೇಳಿ. ಹೌದು, ನೀನು ಲಕ್ಷ್ಮಿ ಇದ್ದಂಗೆ ಅವ ಅಂತೇಕೆ ಅಂತ ನಣನೆ ಆಕಿ, ನಾನು ಲಕ್ಷ್ಮೀನಾ ಅಂತೇಳಿ ಆಕಿ ನಗಾಕತ್ತಿದ್ಲು ನೋಡ್ರಿ. ಮಕ್ಕಳಿಗೆ ಇವಾಗಿನ ಮಕ್ಳಿಗಂತೂ ಏನು ಹೇಳಪ್ಲೇ ಇಲ್ಲ, ಅಷ್ಟು ಶಾಣೆ ಇರ್ತಾವೆ ನೋಡ್ರಿ ಈಗಂತೂ ಎಲ್ಲ ಹುಡುಗರು ಹಂಗನ. ಸೊ ಇವಾಗ ಉಡಿ ತುಂಬಿದ್ದಾಯ್ತು, ಆಕಿ ಉಡಿ ತುಂಬಿದ್ದಾಯ್ತು. ಅದಾದಮೇಲೆ ಇಲ್ಲಿ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಆಲ್ರೆಡಿ ಅಡುಗೆ ಮುಗ್ಯಾಕೆ ಬಂದಿತ್ತು. ಫೈನಲ್ ಸ್ವಲ್ಪ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ನಾನಿಲ್ಲಿ ರಾತ್ರಿ ಊಟಕ್ಕೆ ಪೂರಿನ ಮಾಡಾಕತ್ತೀನಿ. ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೆ, ಯಾಕೋ ಚಪಾತಿ ತಿನ್ನೋಕೆ ಬೇಜಾರಾದಂಗೆ ಆಗಿತ್ತು ನೋಡ್ರಿ. ಹಾಗಾಗಿ ಸುಮ್ಮನೆ ಸ್ವಲ್ಪ ಪೂರಿ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಪೂರಿ ಮಾಡಾತ್ನಿ. ಈ ಕಡೆ ಹಾಲು ಕೂಡ ಬಿಸಿ ಇಟ್ಟು ನೋಡ್ರಿ. ಇವಾಗ ಆಲ್ರೆಡಿ ಮಾಡಿ ಮುಗ್ಯಾಕೆ ಬಂದಿದ್ದು. ಫೈ ಲಾಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡ್ರಾಯ್ತು ಅಂತೇಳಿ ನೆನಪು ಬಂತು. ಇಷ್ಟೊತ್ತು ವೀಡಿಯೋ ಮಾಡಿದ ನೆನಪೇ ಇರಲಿಲ್ಲ. ಇವಾಗ ಲಾಸ್ಟ್ ಮುಗಿಸ್ ಮುಗಿಯೋ ಟೈಮಿಗೆ, ಅಯ್ಯೋ ಅಡುಗೆ ಮಾಡೋ ಟೈಮಿಗೆ ವೀಡಿಯೋನೇ ಮಾಡಲಿಲ್ಲಲ್ಲ ಅಂದ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೋಕತ್ತೀನಿ. ಪೂರಿ ಮಾಡತ್ತಿದ್ದೆ ನೋಡ್ರಿ, ಗೋಧಿ ಹಿಟ್ಟಿಂದ ಪೂರಿ ಇದು. ಏನಪ್ಪ ಮೈದಾ ಹಿಟ್ಟನ್ನ ಯೂಸ್ ಮಾಡೋಂಗಿಲ್ಲ, ಹಾಗಾಗಿ ಗೋಧಿ ಹಿಟ್ಲಿಂದನೇ ಪೂರಿನ ಮಾಡಾಕತ್ತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಉಬ್ಬಾಕತ್ತಾವ ಅಂತೇಳ್ಬಿಟ್ಟು ಗೋಧಿ ಹಿಟ್ಲಿಂದ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮಸ್ತ್ ಬರ್ತಾವೆ ನೋಡ್ರಿ. ಸೇಮ್ ಮೈದಾ ಹಿಟ್ಟಲ್ಲೇ ಮಾಡ್ದಂಗೆ ಆಗಿರ್ತಾವೆ, ಅಷ್ಟು ಟೇಸ್ಟು ಹಾಗೆ ಸೂಪರಾಗಿರ್ತೈತಿ. ಭಾಳ ಮಸ್ತಾಗೆ ಆಗಿದ್ದು ನೋಡ್ರಿ ಪೂರಿ ಅಂತ್ರೂ. ಒಂದು ಪೂರಿ ಉಳಿಲಿಲ್ಲ, ಅಷ್ಟು ಮಸ್ತಾಗೆ ಆಗಿದ್ದು ಟೇಸ್ಟ್ ಅಂತೂ. ಎಲ್ರೂ ಇಷ್ಟಪಟ್ಟು ತಿಂದ್ವಿ ನೋಡ್ರಿ. ಈಗ ಎಷ್ಟು ಮಸ್ತಾಗಿ ಉಬ್ಬಾಕತ್ತಾವ ಅಂತೇಳಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಆಲೂಗಡ್ಡೆ ಪಲ್ಯನ ಗ್ರೇವಿ ಥರ ಮಾಡ್ಕೊಂಡಿದ್ದೆ ನೋಡ್ರಿ. ಅಂದ್ರೆ ಯಾವುದೇ ಹಿಂಗೆ ಮಸಾಲೆದೇನು ಏನು ಹಾಕದ ಅದನ್ನೇ ಸಿಂಪಲಾಗಿ ಆಲೂನ ಮಾಡಿದ್ದೆ ನಾನು. ಟೇಸ್ಟ್ ಅಂತೂ ಸೂಪರಾಗಿತ್ತು ನಿಜ. ನಮ್ಮ ಮನ್ಯಾಗ ಎಲ್ರೂ, ನಮ್ಮ ಮನೆಯವ್ರಂತೂ ಭಾಳ ಇಷ್ಟಪಟ್ರು ನೋಡ್ರಿ. ನಾನು ಸಿಂಪಲಾಗೆ ಮಾಡಿದ್ದೆ, ಅದಕ್ಕೆ ಏನೂ ಮಸಾಲೆನ ಹಾಕಿರಲಿಲ್ಲ, ಏನಿಲ್ಲ, ಸಿಂಪಲಾಗೆ ಮಾಡಿದ್ದೆ ಅಂದ್ರೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅವರೂ ಪೂರ್ತಿ ಇಷ್ಟು ಮಾಡಿದ ಪಲ್ಯ ಒಂದೇ ಟೈಮಿಗೆ ಖಾಲಿ ಆಯ್ತು ನೋಡ್ರಿ, ಅಷ್ಟು ಟೇಸ್ಟಾಗಿತ್ತು ಪಲ್ಯ ಅಂದ್ರೂ. ಸೊ ಈ ರೀತಿಯಾಗಿ ಸಿಂಪಲಾಗಿ ಅಡುಗೆನ ಮಾಡ್ಕೊಂಬಿಟ್ಟೆ.
ಮತ್ತೊಂದು ಸ್ವಲ್ಪ ಬಿಸಿ ಅನ್ನ ಮಾಡಿದ್ದೆ ನೋಡಿರಿ. ಜಾಸ್ತಿ ಏನು ಮಾಡಲಿಲ್ಲ. ಸ್ವೀಟ್ ದೇವ್ರ ನೈವೇದ್ಯಕ್ಕೆ ಮಾಡಿದ್ದೆಲ್ಲ ಒಂದು ಸ್ವಲ್ಪ ಸ್ವೀಟು ಇತ್ತು. ಹಾಗಾಗಿ ಇಷ್ಟೆಲ್ಲ ಇಷ್ಟೇ ಒಂದು ಸಿಂಪಲಾಗಿ ಅಡುಗೆನ ಮಾಡ್ಕೊಂಬಿಟ್ಟು ರಾತ್ರಿ ಊಟಕ್ಕೆ ಈ ರೀತಿಯಾಗಿ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ ನೋಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಸೊ ವಿಡಿಯೋ ಭಾಳ ಲೇಟಾಗಿ ಬರಾಕತ್ತೈತಿ, ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ಸಾರಿ ಕೇಳ್ತೀನಿ. ಸೊ ನೀವು ಯಾವ ರೀತಿ ಹಬ್ಬನ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎರಡು ದಿನ ಮಾಡ್ಯಾರ, ನಾನು ನೆಕ್ಸ್ಟ್ ಡೇ ಎರಡನೇ ದಿನ ಇತ್ತಲ್ಲ ಅವತ್ತು ಮಾಡಿದ್ದೆ ನೋಡಿರಿ. ಸೊ ವಿಡಿಯೋ ಎಡಿಟ್ ಮಾಡೋದು ಲೇಟ್ ಆಯಿತು, ಹಾಗಾಗಿ ಇವಾಗ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಭಾಳ ಅಂದ್ರೆ ಭಾಳ ಧನ್ಯವಾದಗಳು ನೋಡಿರಿ. ಊಟ ಮಾಡಾಕತ್ತೀವಿ. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.